ನಮ್ಮ ನಾಡಿನ ದೊರೆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ hd kumaraswamy ಅವರು ಅವರ ಹುಟ್ಟಿದ ಹಬ್ಬದ ಆರ್ಥಿಕ ಶುಭಾಶಯಗಳು. ಮೋದಿಯವ್ರನ್ನ ನಾವು ಇವತ್ತ ಪ್ರಧಾನಮಂತ್ರಿಯಾಗಿ ಇಷ್ಟೆಲ್ಲ ನಾವು ಇವತ್ತು ನೋಡಿದ್ದೀವಿ. ಮುಂದಿನ ಬಾರಿನೂ ಅವ್ರನ್ನ ಮೋದಿಯವ್ರನ್ನ ಪ್ರಧಾನಿಯಾಗಿ ನೋಡಲಿಕ್ಕೆ ಇಷ್ಟಪಡ್ತೀವಿ.
ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಣ್ಣ ಹುಟ್ಟುಹಬ್ಬ, ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಮ ನಾಡಿನ ದೊರೆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ hd kumaraswamy ಅವರು ಅವರ ಹುಟ್ಟಿದ ಹಬ್ಬದ ಆರ್ಥಿಕ ಶುಭಾಶಯಗಳು. ಮೊದಲಿಗೆ ಅವರು ಏನು ಇವತ್ತಿನ ದಿವಸ ಅವ್ರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಾ ಇದ್ದಾರೆ, ನಮ್ಮ ನಿಮ್ಮೆಲ್ಲರಿಗೂ ಖುಷಿ ತರ್ತಕ್ಕಂಥ ಒಂದು ದಿವಸ ಅಂತ ನಾವಾದರೂ ಬಯಸ್ತೀನಿ. ಅವರು ಇವತ್ತೇನು ನಮ್ಮ ಕರ್ನಾಟಕದ ರಾಜ್ಯ ಸರ್ಕಾರದ ಬಗ್ಗೆ ಒಂದು ಧ್ವನಿಯನ್ನು ಎತ್ತಿದ್ದಾರೆ, ಅವ್ರಿಗೂ ಒಳ್ಳೆಯದಾಗಲಿ, ಆ ಎಲ್ರಿಗೂ ಆ ಭಾಗ್ಯ ಸಿಗಲಿ, ಮತ್ತು ದೇವರು ಆ ದೇವತೆ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ಹೇಳ್ತಿ ಕೇಳ್ಕೊತೀನಿ. ಅದು ಇವತ್ತೇನು ಇವತ್ತು ರಾಜ್ಯ ಸರ್ಕಾರ ಇವತ್ತು ನಡ್ಕೊಂಡಿರೋಂಥ ರೀತಿ, ಇವತ್ತು ಅವರು ಏನು ಮಾಡ್ತಾ ಇರ್ತಕ್ಕಂಥ ಏನು ಅವರು ಇವತ್ತು ಆ ವರ್ತನೆಗಳು ಏನಿದ್ದಾವೆ ಅದ್ರ ಬಗ್ಗೆ ಈ ಜನರು ನೊಂದಿದ್ದಾರೆ. ಮುಂದಿನ ಬರುವಂಥ ಈ ಚುನಾವಣೆಯಲ್ಲಿ ಎರಡು ಪಕ್ಷಗಳು ಸೇರಿ ಮುಂದೆ 28 ಕ್ಷೇತ್ರಕ್ಕೆ 28 ಸ್ಥಾನವನ್ನು ಗೆಲ್ಲುವ ಒಂದು ನಿಷ್ಠೆಯನ್ನು ಇವತ್ತಿನ ದಿನ ಎಲ್ಲರೂ ನಾವು ನೀವೆಲ್ಲರೂ ಸೇರಿಸಿ ಕೈ ಜೋಡಿಸಿ ಮುಂದಿನ ಬಾರಿ ನಾವು ಒಂದು ಕೇಂದ್ರಕ್ಕೆ ಒಂದು ಸಪೋರ್ಟ್ ಮಾಡಿದ್ದೀವಿ. ಅದರಿಂದ ಇವತ್ತೇನು ನಾವು ಮುಂದಿನ ದಿನದಲ್ಲಿ ಮೋದಿಯವ್ರನ್ನ ನಾವು ಇವತ್ತು ಪ್ರಧಾನಮಂತ್ರಿಯಾಗಿ ಇಷ್ಟೆಲ್ಲ ನಾವು ಇವತ್ತು ನೋಡಿದ್ದೀವಿ. ಮುಂದಿನ ಒಂದು ದಿನದಲ್ಲಿ ಮುಂದಿನ ಬಾರಿನೂ ಅವ್ರನ್ನ ಮೋದಿಯವ್ರನ್ನ ಪ್ರಧಾನಿಯಾಗಿ ನೋಡಲಿಕ್ಕೆ ಇಷ್ಟಪಡ್ತೀವಿ. ಏನು ನಮ್ಮ ಇವತ್ತ ನಮ್ಮ JDS ಪಕ್ಷದ ಕಟ್ಟಾಳು ನಮ್ಮ ಕುಮಾರಣ್ಣನವರು ಹುಟ್ಟುಹಬ್ಬಕ್ಕೆ ಏನು ಇವತ್ತು ನಾಡಿನಾದ್ಯಂತ ಏನು ಸಡಗರ ಸಂಭ್ರಮದಿಂದ ಏನು ಆಚರಣೆ ನಡೀತಾ ಇದೆ. ಅವರು ಎಲ್ಲರೂ ರೈತರ ಪರವಾಗಿ, ಅವರು ರೈತರ ಬದುಕಿನ ಪರವಾಗಿ ಅವರು ಏನು ಇವತ್ತ ರೈತರಿಗೆ ಸಾಲವನ್ನು ಮನ್ನಾ ಮಾಡಿದ್ದಾರೆ. ಎಲ್ಲ ರೈತಾಪಿ ವರ್ಗದವರು ಅವ್ರನ್ನ ಹೆಸರು ಹೇಳಿ ಇವತ್ತು ಒಂದು ದನವನ್ನು ಪರಿಸ್ಥಿತಿ ಬಂದಿದೆ. ಇವತ್ತಿನ ಸರ್ಕಾರ ಏನು ಬಿಟ್ಟಿ ಭಾಗ್ಯ ಕೊಡ್ತೀನಿ ಅಂತ ಹೇಳಿ ಇವತ್ತು ಮೋಸ ಮಾಡಿದ್ದಾರೆ. ಅದನ್ನು ಒಂದಿನ ದಿವಸ ಅವರು ಮುಖ್ಯಮಂತ್ರಿ ಆಗಿದಂಥ ಕಾಲದಲ್ಲಿ ಆ ರೈತರಿಗೆ ಏನು ಇವತ್ತು 45,000 ಕೋಟಿ ರೂಪಾಯಿಗಳನ್ನ ಅವರು ಸಾಲ ಮನ್ನಾ ಮಾಡಿದ್ರು, ಅದು ರೈತರಿಗೆ ಸಂತಸ ತರುವಂಥ ಸುದ್ದಿ. ಅದರಿಂದ ಇನ್ನೊಮ್ಮೆ ಮತ್ತೊಮ್ಮೆ ಅವರು ಮುಖ್ಯಮಂತ್ರಿಯಾಗಿ ಬಂದು ರೈತರ ಕಷ್ಟದ ಕಣ್ಣೀರನ್ನು ಒರೆಸಲಿ ಅಂತ ಕೇಳ್ಕೊತ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.